ಇನ್ನು ಅಮೆರಿಕ ಅಧ್ಯಕ್ಷ Donald Trump ಭಾರತಕ್ಕೆ ಮೇಲಿಂದ ಮೇಲೆ ಸುಂಕದ ಹೊರೆ ಹೇರಿದ್ದಾರೆ. ಆದರೆ ಯಾವ ರೀತಿ ಉಪಕ್ರಮಗಳನ್ನು ಕೈಗೊಳ್ಳಬೇಕು, ಅದಕ್ಕೆ ನಾವು ಸಿದ್ಧ ಅಂತ ಭಾರತ ಹೇಳೋ ಮೂಲಕ ಟ್ರಂಪ್ಗೆ ಕೌಂಟರ್ ಕೊಟ್ಟಿದೆ.
ದೋಸ್ತಿ ಬಗಲಿನಲ್ಲಿ ದೊಣ್ಣೆ. ಅಮೆರಿಕದ ಅಧ್ಯಕ್ಷ Donald Trump ಇಬ್ಬಗೆ ನೀತಿ ಅನುಸರಿಸುತ್ತಿದ್ದಾರೆ. ಭಾರತದ ಮೇಲೆ ಅಮೆರಿಕ ಮತ್ತೆ ಸುಂಕವನ್ನ ಹೆಚ್ಚಿಸಿದೆ. ರಷ್ಯಾದಿಂದ ತೈಲ ಖರೀದಿಸುತ್ತಿರುವ ಕಾರಣವನ್ನ ಮುಂದೊಡ್ಡಿ ಟ್ರಂಪ್ ಭಾರತದ ಮೇಲೆ ಹೆಚ್ಚುವರಿ ಶೇಕಡ ಇಪ್ಪತ್ತೈದರಷ್ಟು ವ್ಯಾಪಾರ ಸುಂಕವನ್ನ ಘೋಷಿಸಿದ್ದಾರೆ. ಇದರೊಂದಿಗೆ ಭಾರತದ ಸರಕುಗಳ ಮೇಲಿನ ಅಮೆರಿಕದ ತೆರಿಗೆಯು ಶೇಕಡ ಐವತ್ತರಷ್ಟಾಗಿದೆ. ಭಾರತದ ಸರಕುಗಳಿಗೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದ ಟ್ರಂಪ್, ಏಷ್ಯಾದಲ್ಲೇ ಭಾರತದ ಮೇಲೆ ಅತಿ ಹೆಚ್ಚು ಸುಂಕ. ಅಧಿಕಾರಕ್ಕೆ ಬರುವ ಮುನ್ನ ಭಾರತ ಮಿತ್ರ ರಾಷ್ಟ್ರವೆಂತಿದ್ದ ಅದೇ ಟ್ರಂಪ್ ಇದೀಗ ಭಾರತದ ಮೇಲೆ ಇಡೀ ಏಷ್ಯಾ ಖಂಡದಲ್ಲೇ ಅತಿ ಹೆಚ್ಚು ಅಂದ್ರೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿ ಆಗಸ್ಟ್ ಇಪ್ಪತ್ತೇಳರಿಂದ ಜಾರಿಗೆ ಬರುವಂತೆ ಕಾರ್ಯನಿರ್ವಹಣಾ ಆದೇಶ ಮಾಡಿದ್ದಾರೆ. ಇದಕ್ಕೂ ಮುನ್ನ ಅಮೆರಿಕದ ಎಚ್ಚರಿಕೆಗಳ ಹೊರತಾಗಿಯೂ ಭಾರತ ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿಸಿ ಮುಂದುವರೆಸಿದೆ ಎಂದಿದ್ದ ಟ್ರಂಪ್ ಮಂಗಳವಾರ ಭಾರತ ಉತ್ತಮ ವ್ಯಾಪಾರ ಪಾಲುದಾರನಲ್ಲ ಎಂದಿದ್ರು. ಅಲ್ಲದೆ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನವದೆಹಲಿಯ ಮೇಲಿನ ಸುಂಕ ಬಹಳ ಗಣನೀಯ ಹೆಚ್ಚಿಸುವುದಾಗಿ ಘೋಷಿಸಿದ್ರು. ಇದೀಗ ಹೇಳಿದಂತೆಯೇ ಮಾಡಿದ್ದಾರೆ. ಭಾರತದಿಂದ ಅಮೆರಿಕಕ್ಕೆ ರಫ್ತು ಮಾಡುವ ಹೆಚ್ಚು ಸರಕುಗಳು ಇದೀಗ ಒಟ್ಟು ಶೇಕಡ ಐವತ್ತರಷ್ಟು ತೆರಿಗೆ ಪಾವತಿಸಬೇಕಾಗುತ್ತೆ. ಮೊದಲ ಸುಂಕವು ಆಗಸ್ಟ್ ಏಳರಂದು ಜಾರಿಗೆ ಬರಲಿದೆ. ಆದರೆ ಈ ಹೊಸ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆ ಇಪ್ಪತ್ತೊಂದು ದಿನಗಳ ನಂತರ ಅಂದ್ರೆ ಆಗಸ್ಟ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. ಈ ಸುಂಕದಿಂದಾಗಿ ಭಾರತದ ಮೇಲೆ ಸಾಕಷ್ಟು ಪರಿಣಾಮ ಬೀರಲಿದೆ. ಭಾರತದ ಮೇಲೆ ಪರಿಣಾಮ ಏನು? ಅಮೆರಿಕದ ಸುಂಕದ ಹೊರೆಯಿಂದ ಭಾರತದ ಆರ್ಥಿಕತೆಗೆ ತೊಂದರೆಯಾಗಲಿದೆ. ಅಮೆರಿಕಕ್ಕೆ ರಫ್ತು ಮಾಡುವ ವಸ್ತುಗಳ ಬೆಲೆ ದಿಢೀರಾಗಿ ಹೆಚ್ಚಾಗುತ್ತೆ. ಅಮೆರಿಕ ಮತ್ತು ಭಾರತ ಪರಸ್ಪರ ದೊಡ್ಡ ವ್ಯಾಪಾರ ಪಾಲುದಾರರು. ಈ ಸುಂಕದಿಂದ ಉಭಯ ದೇಶಗಳಿಗೂ ಬಿಸಿ ತಟ್ಟಲಿದೆ. ಭಾರತೀಯ ರಫ್ತಿನ ಉತ್ಪನ್ನಗಳಾದ ಆಟೋ ಬಿಡಿ ಭಾಗಗಳು, ಜವಳಿ ಮತ್ತು ಎಲೆಕ್ಟ್ರಾನಿಕ್ಸ್ಗಳಿಗೆ ಹೆಚ್ಚಿನ ವೆಚ್ಚವನ್ನುಂಟು ಮಾಡುತ್ತವೆ ಎಂಬುದು ಸ್ಪಷ್ಟ. ಉಕ್ಕು, ರಾಸಾಯನಿಕ ಮತ್ತು ಔಷಧ ಕೈಗಾರಿಕೆಗಳು ಪರಿಣಾಮ ಬೀರುತ್ತವೆ ಮತ್ತು ಭಾರಿ ಹಿನ್ನಡೆಯನ್ನ ಎದುರಿಸಬೇಕಾಗುತ್ತೆ. ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಅಸಮತೋಲನ ಮತ್ತಷ್ಟು ವಿಸ್ತಾರಗೊಳ್ಳಬಹುದು. ಪೂರೈಕೆ ಸರಪಳಿಯಲ್ಲಿ ಸಂಭವನೀಯ ಬದಲಾವಣೆ ಅಥವಾ ಪುನರ್ವಿಮರ್ಶೆ ಆಗಲೂಬಹುದು. ಅಮೆರಿಕ ಅಧ್ಯಕ್ಷ ಟ್ರಂಪ್ ಸುಂಕಾಸ್ತ್ರಕ್ಕೆ ಭಾರತ ತಿರುಗೇಟು. Donald Trump ಸುಂಕ ವಿಧಿಸಿದ ನಡೆಯನ್ನ ಭಾರತ ಖಂಡಿಸಿದೆ. ಭಾರತವು ತನ್ನ ಹಿತಾಸಕ್ತಿಯನ್ನ ರಕ್ಷಿಸಲು ಎಲ್ಲಾ ಕ್ರಮಗಳನ್ನ ಕೈಗೊಳ್ಳಲಿದೆ. ನಮ್ಮ ಆಮದು ಮಾರುಕಟ್ಟೆಗೆ ಅನುಗುಣವಾಗಿ ಭಾರತದ ಒಂದು ಪಾಯಿಂಟ್ ನಾಲ್ಕು ಶತಕೋಟಿ ಜನರ ಇಂಧನ ಭದ್ರತೆಯನ್ನ ಖಾತರಿಪಡಿಸುವ ಉದ್ದೇಶದಿಂದ ತೈಲ ಆಮದು ಮಾಡಿಕೊಳ್ಳಲಾಗುತ್ತದೆ ಅಂತ ಟ್ರಂಪ್ಗೆ ತಿರುಗೇಟು ನೀಡಿದೆ. ಏತನ್ಮಧ್ಯೆ ಸುಂಕ ಏರಿಕೆ ಬಳಿಕ ಅಮೆರಿಕದ ವಿರುದ್ಧ ಪ್ರತೀಕಾರಕ್ಕೆ ನಿಂತರೆ ಮತ್ತಷ್ಟು ಕಠಿಣ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಅಂತ ಟ್ರಂಪ್ ಎಚ್ಚರಿಸಿದ್ದಾರೆ. ಆದರೆ ಭಾರತದ ಬೆಂಬಲಕ್ಕೆ ನಿಂತ ರಷ್ಯಾ ಟ್ರಂಪ್ ನಿರ್ಧಾರವನ್ನ ಟೀಕಿಸಿದೆ. ಮಹೇಶ್ ಈರ್ಣ, ಟಿವಿ ನೈನ್, ನವದೆಹಲಿ.